Sanjevani.
ಜಿಲ್ಲಾ ಜನತಾದಳದ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ರಮೇಶ್ ಗೌಡ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ನಗರದ ಪ್ರಮುಖರು ಮತ್ತು ವಿಧಾನ ಪರಿಷತ್ ಶಾಸಕರಾಗಿರ್ತಕ್ಕಂತಹ ಮತ್ತು ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಜವರಾಯಗೌಡರ ಸಮ್ಮುಖದಲ್ಲಿ ಮತ್ತು ಪಕ್ಷದ ಇತರೆ ಎಲ್ಲ ಪದಾಧಿಕಾರಿಗಳು, ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಮಹಿಳಾ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತಿನ ಪ್ರತಿಭಟನಾ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು? ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಕೆಂಪೇಗೌಡರು ನಿರ್ಮಿಸಿದಂತಹ ಏನೊಂದು ಕನಸಿನ ನಗರಿಯಾಗಿರ್ತಕ್ಕಂತಹ ಬೆಂಗಳೂರು ನಗರವನ್ನು, ಮಹಾನಗರವನ್ನು ಕೂಡ ಒಡೆದು ಚಿತ್ರ ಚಿತ್ರ ಮಾಡ್ತಾ ಇದೆ. ಇದರ ಉದ್ದೇಶ ಎಲ್ಲರಿಗೂ ಕೂಡ ಅರ್ಥವಾಗಿದೆ. ಬಹುಶಃ ಈಗಾಗಲೇ ಸುಮಾರು 1 ಕೋಟಿ 40 ಲಕ್ಷ ಇರ್ತಕ್ಕಂಥ ಜನಸಂಖ್ಯೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಶಹರದಲ್ಲಿ ಇರ್ತಕ್ಕಂಥ ಹಲವಾರು ಗ್ರಾಮ ಪಂಚಾಯತಿಗಳನ್ನ, ನಗರಸಭೆಗಳನ್ನ, ಜಿಲ್ಲಾ ಪಂಚಾಯತಿಗಳನ್ನ ಸೇರಿಸಿ ಬೃಹತ್ ಬೆಂಗಳೂರು ಮಹಾನಗರ, ಬೃಹತ್ ಬೆಂಗಳೂರು ವಿಧೇಯಕವನ್ನು ಮಂಡನೆ ಮಾಡಿದೆ. ಬಹುಶಃ ತಮಗೆ ತಿಳಿದ ಮಟ್ಟಿಗೆ ನಮ್ಮ ರಾಜ್ಯದ ಜನಸಂಖ್ಯೆ 6.5 ಕೋಟಿಯಿಂದ 7 ಕೋಟಿ ಇದ್ರೆ ಅದರಲ್ಲಿ ಸುಮಾರು 1.5 ಕೋಟಿ ಜನಸಂಖ್ಯೆ ಬೆಂಗಳೂರಿನಲ್ಲಿ ಇದೆ. ಕೇವಲ ಬೆಂಗಳೂರು ಮಹಾನಗರ ಪಾಲಿಕೆಯ ಒಂದು ಏನೊಂದು ಬಜೆಟ್ ಇದೆ, ಅದು ಕೇವಲ 1 ಲಕ್ಷಕ್ಕಿಂತ ಕಮ್ಮಿ ಇದೆ. ಇಷ್ಟೊಂದು ಜನಸಂಖ್ಯೆ ಇರ್ತಕ್ಕಂತಹ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತೊಮ್ಮೆ ಬೃಹತ್ ಬೆಂಗಳೂರು ವಿಧೇಯಕವನ್ನು ಮಾಡಿ, ಗ್ರೇಟರ್ ಬೆಂಗಳೂರು ವಿಧೇಯಕವನ್ನು ತಂದು ಹಲವಾರು ಸಮಸ್ಯೆಗಳನ್ನು ಸೃಷ್ಟಿ ಮಾಡತಕ್ಕಂಥ ಎಷ್ಟು ನ್ಯಾಯ? ಮತ್ತು ಈಗಾಗಲೇ ನಿಮ್ಗೆ ಅನುಭವ ಆಗಿದೆ. ಅದು ನ್ಯೂ ಡೆಲ್ಲಿ ಕಾರ್ಪೊರೇಷನ್ ಇರ್ಬೋದು, ಅದನ್ನು ಮೂರು ಆಗಿ ವಿಭಾಗ ಮಾಡಿ ಅದು ಫೇಲ್ಯೂರ್ ಆಗಿದೆ. ಅದೇ ರೀತಿಯಾಗಿ ಬೃಹತ್ ಮುಂಬೈ ಕೂಡ ಇದೇ ರೀತಿ ವಿಭಜನೆ ಮಾಡಿ ಅಲ್ಲಿ ಕೂಡ ಸರಿಯಾದ ಆಡಳಿತ ಆಗ್ತಾ ಇಲ್ಲ. ಈ ದೃಷ್ಟಿಯಲ್ಲಿ ಏನು ಇವತ್ತು ಈ ವಿಧೇಯಕದಲ್ಲಿ ಬೆಂಗಳೂರು ನಗರವನ್ನ 7 ಮೆಟ್ರೋಪಾಲಿಟನ್ ಅಂದ್ರೆ ಕಾರ್ಪೊರೇಷನ್ ಆಗಿ ವಿಭಜನೆ ಮಾಡ್ತಿದ್ದಾರೆ, ಅದು ಸರಿಯಾದದ್ದಲ್ಲ. ಅದು ಬಹುಶಃವಾಗಿ ಮೂಲತವಾಗಿರ್ತಕ್ಕಂತಹ ಬೆಂಗಳೂರಿನ ಬೆಳವಣಿಗೆಗೆ ಕುಂಠಿತವಾಗ್ತದೆ ಮತ್ತು ಬೆಂಗಳೂರು.